ಇದು ಸಿಂಪಲ್ ಆಗಿ ಇರುತ್ತೆ.
ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಗ್ರಾಮ ಸಭೆ.
ಮತ್ತೆ ನಿಮ್ಗೆ ಏನಾದರೂ ನೋಡಿ, ಹೆಚ್ಚು ಕಡಿಮೆ ಎಲ್ಲಾದ್ರೂ ಗೊತ್ತಲ್ಲ.
ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ದೀಪ ಬೆಳಗುವುದರ ಮುಖಾಂತರ ಮಹಿಳಾ ಗ್ರಾಮ ಸಭೆಗೆ ಚಾಲನೆ ನೀಡಿದರು.
ನಾವೀಗ ಮಳೆಗಾಲ ಮುಂದೆ ಬಂದಿಲ್ಲ, ಯಾಕಂದ್ರೆ ಮಳೆಗಾಲದಲ್ಲಿ ಮಾಡೋಕ್ಕಾಗಲ್ಲ. ಆಕ್ಷನ್ ಪ್ಲಾನ್ ತಂದು ಸಮ್ಮರಲ್ಲಿ ಬೇಕಾದ್ರೆ ಇದು ಮಾಡ್ಕೊಬೋದು.
ಮಹಿಳಾ ಗ್ರಾಮ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನರೇಗಾ ಸಂಯೋಜಕರಾದ ನವೀನ್ ಕುಮಾರ್ ಮಾತನಾಡಿ, ಮಹಿಳೆಯರಿಗೆ ಪಂಚಾಯಿತಿಯಿಂದ ಬರುವ ವೈಯಕ್ತಿಕ ಕಾಮಗಾರಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು.
ಮತ್ತೆ ಈ ತೋಟಗಾರಿಕೆ ಗುಲಾಬ್ ಮಾವು ಬಂದು 1,49,000 ಇದೆ. ಬಾಳೆ 1,79,000, ದಾಳಿಂಬೆಗೆ 56,000, ಸೀಬೆಗೆ 1,28,000, ಹುಣಸೆಗೆ 1,15,000, ನೇರಳೆಗೆ 66,000, ನುಗ್ಗೆಗೆ 57,000, ನಲ್ಲಿಗೆ 1,64,000, ಹಲಸಿಗೆ 47,000, ಗುಲಾಬಿ 1,12,000.
ಮಹಿಳೆಯರಿಗೆ ನರೇಗಾ ಯೋಜನೆಯಡಿಯಲ್ಲಿ ಪ್ರಮುಖವಾಗಿ ಉದ್ಯೋಗ ಚೀಟಿ ಹೊಂದಿದ ಪ್ರತಿ ಕುಟುಂಬಕ್ಕೆ ಕನಿಷ್ಠ 100 ದಿನಗಳ ಕೆಲಸ ಪಡೆಯುವ ಹಕ್ಕು, ನಮೂನೆ 6ರಲ್ಲಿ ಕೆಲಸ ಬೇಡಿಕೆ ಸಲ್ಲಿಸಿದ 15 ದಿನದ ಒಳಗೆ ಉದ್ಯೋಗ ಖಾತರಿ, ಕೆಲಸ ಕೋರಿದ 15 ದಿನಗಳೊಳಗೆ ಕೆಲಸ ನೀಡಲು ನಿರಾಕರಿಸಿದರೆ ನಿರುದ್ಯೋಗ ಭತ್ಯೆ ಪಡೆಯಲು ಅವಕಾಶ ಇರುತ್ತದೆ.
ಅತಿ ಹೆಚ್ಚು ನಮ್ಮ ಇದರಲ್ಲಿ ಅಂದ್ರೆ ಈ ಧರ್ಮಾಶ್ರಮ ಪಂಚಾಯತಿ ರೋಡ್ ಸೈಡ್ ನೋಡಿ ಬೇಕಾದ್ರೆ 4-5 ತೋಟ ಇದೆ ಗುಲಾಬಿ ತೋಟ.
ವೃದ್ಧರು ಮತ್ತು ವಿಶೇಷ ಚೇತನರಿಗೆ ಕೆಲಸದ ಪರಿಮಾಣದಲ್ಲಿ 50%ರಷ್ಟು ರಿಯಾಯಿತಿ ಹಾಗೂ ಮಹಿಳೆ ಮತ್ತು ಪುರುಷರಿಗೆ ಸಮಾನ ಕೂಲಿ ಎಂದು ಮಹಿಳಾ ಗ್ರಾಮ ಸಭೆಯಲ್ಲಿ ಮಹಿಳೆಯರಿಗೆ ತಿಳಿಸಿದರು.
ಅದೆಲ್ಲ ನಮ್ಮ ನರೇಗಾದಲ್ಲೇ ಮಾಡಿಸ್ಕೊಂಡಿರ್ತಾರೆ. ಪೆಟ್ರೋಲ್ ಬರ್ತಿದೆಯಲ್ಲ, ಆ ಸುತ್ತಮುತ್ತ ಅಲ್ಲಿ ಹೆಚ್ಚು ಕಡಿಮೆ ಒಂದು 10 ಎಕರೆ ಗುಲಾಬಿ ಹಾಕಿದ್ದಾರೆ. ಅದೆಲ್ಲ ನಮ್ಮ ನರೇಗಾದಲ್ಲೇ ಬಂದಿದೆ.
ನಂತರ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ಎಂ ರೋಜಾ, ಮಹಿಳೆಯರು ವಿದ್ಯಾವಂತರಾಗಬೇಕು, ತಮ್ಮ ಕಾಲಿನ ಮೇಲೆ ನಿಂತುಕೊಂಡು ಸಬಲರಾಗಬೇಕು ಹಾಗೂ ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಂಡು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು.
ಮತ್ತೆ ಡ್ರ್ಯಾಗನ್ ಫ್ರೂಟ್ ಎಲ್ಲ ಇತ್ತೀಚಿನ ದಿನಗಳಲ್ಲಿ ಕಮರ್ಷಿಯಲ್ ಕ್ರಾಪ್ ಆಗಿ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳ್ತಾರೆ. ಅದು ತಮಗೂ ಗೊತ್ತು, ಒಂದು 100, 200 ಹತ್ತತ್ರ 200 ರೂಪಾಯಿ ಕೆಜಿ ಹೋಗ್ತದೆ, ಸೀಸನ್ ಟೈಮಲ್ಲಿ ಹೋಗುತ್ತೆ. ಅದಕ್ಕೆ ಹೆಚ್ಚು ವಾಣಿಜ್ಯ ಬೆಳೆ ಅಂತ ಹೇಳ್ತಾರೆ. ಹೆಚ್ಚು ನಮ್ಮ ಚಿಕ್ಕಬಳ್ಳಾಪುರ ಆ ಕಡೆ ಎಲ್ಲ ಹಾಕ್ಕೊಂಡಿದ್ದಾರೆ, ನಮ್ಮ ಕಡೆ ಕಡಿಮೆ ಇದೆ. ಅದಕ್ಕೆ 1,61,000 ಇದೆ 1 ಎಕರೆ ಡ್ರ್ಯಾಗನ್ ಫ್ರೂಟ್ಗೆ.
ಜೊತೆಗೆ ಅಂಬೇಡ್ಕರ್ ಬರೆದಿರುವ ಸಂವಿಧಾನದ ಅಡಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಹಕ್ಕುಗಳು ಸಿಕ್ಕಿದೆ.
ಅದು ಯಾವ ಥರ ಅಂದ್ರೆ ಸಾಕ್ಷಿ ಥರ ಮಾಡ್ತಾರೆ, ಸಾಕ್ಷಿ ಥರ ಚೀಲ ಹೊಡೆದ್ಬಿಟ್ಟು ಕಂಬಿ ಎಲ್ಲ ಇರುತ್ತೆ, ಆ ಥರ ಮಾಡ್ತಾರೆ.
ಅದರಿಂದ ಎಲ್ಲ ವರ್ಗದ ಜನ ಅವರಿಗೆ ಗೌರವ ನೀಡಬೇಕು ಎಂದು ಮಹಿಳಾ ಗ್ರಾಮ ಸಭೆಯಲ್ಲಿ ತಿಳಿಸಿದರು.
ಮತ್ತೆ ಬಾಳೆಹಣ್ಣು 49,000 ಇದೆ, ಕರಿಬೇವು 58,000.
ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಂಪಿ ಗಣೇಶ್ ಬಾಬು ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯ ಎಲ್ಲರೂ ಸರ್ಕಾರದ ಸೌಲಭ್ಯಗಳು ಪಡೆದು ಮುಖ್ಯ ವಾಹಿನಿಗೆ ಬರಬೇಕು ಎಂದು ತಿಳಿಸಿದರು.
ಮತ್ತೆ ಇದು ಇಷ್ಟೊತ್ತು ತೋರಿದಂತೆ ರೇಷ್ಮೆ ಇಲಾಖೆ ನೀವು ನೋಡಿದ್ರಲ್ಲ, ರೇಷ್ಮೆ ಇಲಾಖೆ ನಮ್ಮ ಸುತ್ತಮುತ್ತಲೇ ರೋಡ್ ಸೈಡ್ ಹೋಗ್ಬೇಕಾದ್ರೆ ಇದೆಯಲ್ಲ ನೋಡಿ, ಅದಕ್ಕೆ ರೇಷ್ಮೆ ಬಂದ್ಬಿಟ್ಟು 1 ಎಕರೆಗೆ 1,35,517 ಇದೆ.
ಈ ಮಹಿಳಾ ಗ್ರಾಮ ಸಭೆಯಲ್ಲಿ ಉಪಾಧ್ಯಕ್ಷರಾದ ಬಿಎಸ್ ಮಧುಶ್ರೀ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಂಪಿ ಗಣೇಶ್ ಬಾಬು, ಸದಸ್ಯರಾದ ಟಿಎನ್ ರಾಜಗೋಪಾಲ್, ಮಂಜುನಾಥ, ಉಮಾ, ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಆಮೇಲೆ ಹೊಸ ಬಂದು 1,08,000 ಇದೆ. ಮರಕಬ್ಬಿಗೆ 65,775. ಮತ್ತೆ ಅರಣ್ಯ ಇಲಾಖೆದಲ್ಲಿ ಏನಿದೆ ಅಂದ್ರೆ, ಈ ಸಿಲ್ವರ್ ಎಲ್ಲ ಬರುತ್ತಲ್ಲ, ನಮ್ಮ ಸಿಲ್ವರ್ ಮರಗಳು ನುಗ್ಗಿಕಾಯಿ, ಮಹಾಗನಿ, ಇದನ್ನ ನರ್ಸರಿ ಹತ್ರ ನಮ್ಮ ಇದರಲ್ಲಿ ಕೋಟೆಲ್ ಹತ್ರ ನಮ್ಮ ನರೇಗಾದಿಂದ ಮಾಡಿದಂತ ನರ್ಸರಿ ಇದೆ.
ವರದಿ ವೆಂಕಟೇಶ್, ಎಸ್ವಿಎಂ ನ್ಯೂಸ್, ಚಿಂತಾಮಣಿ.
ನಿಮಗೆ ಬೇಕಾದ್ರೆ ಇಲ್ಲೆಲ್ಲ ಆಕ್ಷನ್ ಪ್ಲಾನ್ ಅಲ್ಲಿ ಇಲ್ಲಿ ಇಲ್ಲಾದ್ರೂ ಕೊಡ್ಬೋದು, ಇಲ್ಲಾಂದ್ರೆ ಅರಣ್ಯ ಇಲಾಖೆದ ಒಂದು ಕೋಲಾರ ಸರ್ಕಲ್ ಅಲ್ಲಿ ಒಂದು ಆಫೀಸ್ ಇದೆ, ಅಲ್ಲಿ ಹೋಗ್ಬಿಟ್ಟು ನಮ್ಗೆ ಇಷ್ಟು ಮರಗಳು ಬೇಕಂತ ಕೇಳಿದ್ರೆ ಜಸ್ಟ್ ನಿಮ್ಮ ಪಾಣಿ, ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಕೊಟ್ರೆ ಅವರು ಎಂಟ್ರಿ ತಗೊಂಡು ಅವ್ರ ಫೋನ್ ನಂಬರ್ ಅಂತ ತಗೋತಾರೆ. ಅವರಿಗೆ ಪ್ರತಿ ವರ್ಷ ನರ್ಸರಿಯಲ್ಲಿ ಇರುತ್ತೆ, ಯಾವಾಗ ಸ್ಟಾಕ್ ಬರುತ್ತೋ ನೋಡ್ಕೊಂಡು ನಿಮ್ಗೆ ಕಾಲ್ ಮಾಡಿ ನೀವು ಎಷ್ಟು ಗಿಡ ಕೇಳ್ತೀರೋ ನಿಮ್ಮ ಅಂದ್ರೆ ಆ ಎಕರೆಗೆ ಇಷ್ಟಂತ ಇರುತ್ತೆ. ಅದರಲ್ಲಿ ಮಹಾಗನಿ, ಹೆಬ್ಬೇವು, ಅಗಸೆ ಮತ್ತು ಸಿಲ್ವರ್ ಈ 4 ಪ್ಲಾಂಟ್ ಗಿಡ ಫ್ರೀಯಾಗೆ ಕೊಡ್ತಾರೆ, ಏನು ಕಾಸು ಏನು ಕೊಡೋಷ್ಟಿಲ್ಲ, ಫ್ರೀ ಕೊಡ್ತಾರೆ. ಇಲ್ಲಿ ಮಹಾಗನಿ ಎಷ್ಟಿದೆ ಅಂದ್ರೆ 12,764. ಅಂದ್ರೆ ಅದ್ರ ಮೇಕಿಂಗ್ ಚಾರ್ಜ್ ಅಂದ್ರೆ ಗುಣಿ ಹೊಡಿಬೇಕಾದ್ರೆ ಅದೆಲ್ಲ ಕೊಡ್ತಾರೆ. ಗಿಡ ಮಹಾಗನಿ ಅವರೇ ಕೊಡ್ತಾರೆ, ಗುಣಿ ಹೊಡ್ಕೊಬೇಕಲ್ಲ ಅದ್ರದ್ದು ಚಾರ್ಜ್ ಇಷ್ಟು ಕೊಡ್ತಾರೆ.
ಸಭೆಗಳಲ್ಲಿ ನಾವು ಹೆಣ್ಣು ಮಕ್ಕಳ ಹಕ್ಕುಗಳು ಏನೇನಿದಾವೆ ಅನ್ನೋದು ಗಂಡಸರ ಮನೆಯಲ್ಲಿ ಬಂದು ಹೆಣ್ಣು ಮಕ್ಕಳ ಹತ್ರ ಹೇಳಲ್ಲ. ಬಟ್ ಹೇಳೋರು ಹೇಳ್ತಾರೇನೋ ನನಗೆ ಗೊತ್ತಿಲ್ಲ. ಆದ್ರೆ ಹೆಣ್ಣು ಮಕ್ಕಳನ್ನೇ ಕರೆಸಿ ನಿಮ್ಮ ನಿಮ್ಮ ಹಕ್ಕುಗಳು ಏನೇನಿದೆ ಅಂತ ಹೇಳಿ ಈಗ ಎಲ್ಲ ಆಫೀಸರ್ಸ್ ಹೇಳಿದ್ದಾರೆ. ನಮ್ಮ ಪಂಚಾಯಿತಿಯ ಲೆಕ್ಕಾಧಿಕಾರಿಗಳಾಗಿರ್ತಕ್ಕಂಥ ಗಣೇಶ್ ಬಾಬು ಸರ್ ಅವರು ಹೇಳವ್ರೆ, ನಮ್ಮ ರಾಜಣ್ಣವರು ಸದಸ್ಯರಾಗಿರ್ತಕ್ಕಂಥ ರಾಜಣ್ಣವರು ಹೇಳಂದ್ರೆ, ಕೂತಾಗ ಎಲ್ಲ ಒಬ್ಬೊಬ್ರು ಒಂದೊಂದು ತರ ಹೇಳಿದಾಗ ನಮ್ಮ ತಲೆಗೆ ಅದು ನಮ್ಮ ಹಕ್ಕುಗಳು ಏನಿದಾವೆ ಅನ್ನೋದು ನಾವು ತಿಳ್ಕೊಳ್ಬಹುದು. ಇವತ್ತೇನಂದ್ರೆ ಈಗ ಸ್ವಸಹಾಯ ಸಂಘಗಳಿಂದ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸ್ವಸಹಾಯ ಸಂಘಗಳಿಂದ ಹಣ ಏನಕ್ಕೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಆ ಹಣನ ತಗೊಂಡು ನಮ್ಮ ಮನೆಯಲ್ಲಿರ್ತಕ್ಕಂಥ ಗಂಡಸರು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಂಗಿದ್ರೆ ನಾವು ಆ ಹಣನ ತಗೊಂಡೋಗಿ ಅವ್ರಿಗೆ ನಾವು ಕೊಡ್ಬಹುದು. ಬಟ್ ಅದನ್ನ ಆ ಹಣನ ಅವರು ನಮ್ಮ ಕಣ್ಣು ಮುಂದೆ ನಾನಾ ರೀತಿ ವೇಸ್ಟ್ ಮಾಡ್ತಾ ಇದ್ರೆ, ಈ ಸಾರಿ ಕೊಟ್ಟಂತ ಹಣ ನೆಕ್ಸ್ಟ್ ನಿಮ್ಗೆ ಅವ್ರು ಕಟ್ಟಬೇಕು, ಆ ಹಣ ನೀವು ವಾಪಸ್ ರಿಟರ್ನ್ ಮಾಡ್ಬೇಕು. ಬಟ್ ಆದ್ರೆ ಅದರಲ್ಲಿ ಬಡ್ಡಿ ಕಡಿಮೆ ಇರ್ತದೆ, ಅದು ತಮಗೆ ಗೊತ್ತಿರೋರು. ಊರುಗಳೊಳಗ ಸುಮಾರು ಒಂದು 3-4 ಬ್ಯಾಂಕ್ಗಳಿಂದ ಇವಾಗ ಧರ್ಮಸ್ಥಳ ಸಂಘ ಆಗಿರ್ಬೋದು ಅಥವಾ ಇನ್ನೊಂದು ಯಾವ್ದೋ PLD bank ಯಾವ್ದೋ ಹೇಳ್ತಾರೆ, ಅದ್ರಲ್ಲಿ ಎಲ್ಲಕ್ಕಿಂತಲೂ ನಮ್ಮ ಸ್ವಸಹಾಯ ಸಂಘದಲ್ಲಿ ಬರ್ತಕ್ಕಂಥ ಹಣದಲ್ಲಿ ನಮಗೆ ಬಡ್ಡಿ ಇಂಟ್ರೆಸ್ಟ್ ಕಡಿಮೆ ಇರ್ತದೆ. ಸಪೋಸ್ 25,000 ರೂಪಾಯಿ ಈಗ ಕೊಡ್ತಾರ ಅಂತ ಇಟ್ಕೊಳ್ಳಿ, 25,000 ರೂಪಾಯಿ ಒಂದು 5,000 ನಮ್ಮ ಪರ್ಸನಲ್ ನಾವು ಬಳಸ್ಕೊಳ್ಳೋಣ, ಇನ್ನೊಂದು 20,000 ರೂಪಾಯಿ ಒಂದ್ 2-3 ಕುರಿ ಮೇಕೆ ತಗೊಂಡ್ ಬಂದು ಬಿಟ್ಕೊಂಡ್ರೆ ಅದು ಅಮ್ಮಮ್ಮ ಅಂದ್ರೆ ಒಂದು 6 ತಿಂಗಳಿಗೆ 8 ತಿಂಗಳಿಗೆಲ್ಲ ಅದು ಕರ ಹಾಕಿ 1 2 ಆಗ್ತದೆ. ನಮ್ಮ ಮಕ್ಕಳು ಫೀಸ್ ಕಟ್ಟಕ್ಕಾಗಿರ್ಬೋದು, ಕಾಲೇಜಿಗೆ ಸೇರ್ಸಕ್ಕಾಗಿರ್ಬೋದು, ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಂದ್ರೆ ಒಡವೆ ಮಾಡಿಸ್ಬಿಡಕ್ಕಾಗಿರ್ಬೋದು, ಅಂದ್ರೆ ನಾನಾ ರೀತಿ ಅದನ್ನ ಉಳಿತಾಯ ಮಾಡ್ಕೋಬೇಕು. ನಾವು ಹಂಗ್ ಮಾಡ್ತಾ ಇಲ್ಲ. ಇವತ್ತು ಬ್ಯೂಟಿಷಿಯನ್ ಮಾಡಿದ್ರೆ ಒಂದು ಹೆಣ್ಣು ಮಗಳು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದಾಳಂದ್ರೆ ಮನೆ ಫುಲ್ ಅವಳು ಸಾಕ್ಬೋದು. ಗಂಡನ ಮದುವೆ ಆಗಿ ಅವನು ಚೆನ್ನಾಗಿ ನೋಡ್ಕೊಳ್ತಾನ ಅಂತ ನಾವು ಕೊಡೋವಾಗ ನಾವು ಒಳ್ಳೆಯವನಾಗಿರ್ತಾನೆ. ಒಂದು ವೇಳೆ ಮದುವೆ ಆದಾಗ ಆ ಮನೆ ಆರ್ಥಿಕ ಪರಿಸ್ಥಿತಿ ಕೆಟ್ಟಾಗ ಅವಳಿಗೆ ಟಾರ್ಚರ್ ಬರ್ತದೆ. ಹೆಣ್ಣು ಮಗಳು ಟಾರ್ಚರ್ ಬಂದಾಗ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡಾಗ ಯಾವನ್ ಏನ್ ಟಾರ್ಚರ್ ಕೊಟ್ರೆ ಅವ್ನ ಗಂಡನಾನ ಆಗಿರ್ಬೋದು, ಅತ್ತೆ ಭಾವನ ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಟಾರ್ಚರ್ ಕೊಟ್ಟಾಗ ನಾನ್ ದುಡಿತಾ ಇದ್ದೀನಿ, ನನಗೆ ಯಾಕೆ ನೀವು ಟಾರ್ಚರ್ ಮಾಡ್ತಾ ಇದ್ದೀರಿ, ಅದಕ್ಕೆ ಇವತ್ತು ಹೆಣ್ಣು ಮಕ್ಕಳಿಗೆ ಯಾಕೆ ಸ್ವಸಹಾಯ ಸಂಘಗಳಿಂದ ಹೆಲ್ಪ್ ಮಾಡ್ತಾ ಇದೆ ಅಂತಂದ್ರೆ, ನಿಮ್ಮ ಹಕ್ಕನ್ನ ನೀವು ಅದನ್ನ ಬಳಕೆ ಮಾಡ್ಕೊಂಡ್ರೆ ಅಂತ. ಇವತ್ತು ಒಂದು ಹೋಟೆಲ್ ಇರ್ತಾರ, ಹೋಟೆಲ್ಗೂ ಸಹ ಹಣ ಕೊಡ್ತಾರ. ನಾವು ಒಂದು ಯಾವುದೇ ಒಂದಕ್ಕಾಗ್ಲಿ ಯಾವುದೇ ಒಂದು ಕೋರ್ಸ್ ಮಾಡ್ಬೇಕಂದ್ರೂ ನಮಗ ಆ ಹಣನ ಕೊಡ್ತಾರ. ಬಟ್ ಅದನ್ನ ನೀವು ದಂಧೆ ಮಾಡಬಾರ್ದು. ಇವತ್ತು ನರೇಗಾದಲ್ಲಿ ಕೆಲಸಗಳಾಗ್ಬೇಕು, ನೀವೇ ನೋಡಿದ್ದೀರ ನರೇಗಾನಲ್ಲಿ ಎಷ್ಟು ಕೆಲಸಗಳಾಗ್ತಾ ಇದ್ದಾವೆ. ನಾವು ವಾರ್ಡ್ ಸಭೆ ಅಂತ ಮಾಡ್ತೀವಿ. ಅಂದ್ರೆ ನಮ್ಮ ಹಳ್ಳಿ ಹಳ್ಳಿಗೂ ನಾನು ಬಂದು ವಾರ್ಡ್ ಸಭೆ ಮಾಡಿದಾಗ ಆ ವಾರ್ಡ್ ಸಭೆನಲ್ಲಿ ನಾವು ಮನೆ ಮನೆಗೂ ನಾವೇ ಕರಿತೀವಿ. ನಿಮ್ಮ ಊರಲ್ಲಿ ಏನಾದ್ರು ನಿಮ್ಗೆ ಆರ್ಥಿಕ ಪರಿಸ್ಥಿತಿ ಹಸು ಶೆಡ್ ಆಗಿರ್ಬಹುದು, ಎಜುಕೇಟೆಡ್ ಆಗಿದ್ರೆ ಯಾವುದು ಒಂದು ಡಿಗ್ರಿ ಆಗಿರ್ಲಿ ಅಥವಾ SLC pass ಆಗಿ ITI ಮಾಡ್ಕೊಂಡಿರ್ಲಿ, ಪ್ರತಿಯೊಂದಕ್ಕೂ ಕೆಲಸ ಇದೆ. ಹೋಗಬೇಡ ಅನ್ನಕ್ಕ ಯಾರು ಹಕ್ಕಲ್ಲ. ಹೋಗಬೇಡ ಅನ್ನಕ್ ಮನೆಗೆ ಯಾರಿಗೂ ಹಕ್ಕಿಲ್ಲ. ಯಾಕಂದ್ರೆ ನಾನು ಸಂಪಾದನೆ ಮಾಡ್ತಾನೆ, ಕಳ್ತನ ಮಾಡಿದ್ರೆ ಕಳ್ಳರು ಅಂತಾರೆ, ತುಂಟತನ ಮಾಡಿದ್ರೆ ತುಂಟಕಿ ಅಂತಾರೆ. ಬಟ್ ನನ್ನ ಎರಡು ಕೈ ಹೊಟ್ಟೆಲಿ ಇಟ್ಕೊಂಡು ನಾನು ದುಡಿಯೋವಾಗ ಯಾರು ನಮ್ಮನ್ನು ಕೇಳೋರು ಅಲ್ವರ? ಅದಕ್ಕೇನಂದ್ರೆ ಹೆಣ್ಣು ಮಕ್ಕಳು ಇವತ್ತು IAS officer ಆಗಿರೋದು ಹೆಣ್ಣು ಮಕ್ಕಳು, KAS officer ಆಗಿರೋದು, ಪ್ರಧಾನಮಂತ್ರಿ ಆಗಿ ಇಂದಿರಾ ಗಾಂಧಿ ದೇಶನೇ ಆಳಿದ್ದಾರೆ. ಬರೀ ನಾವು ಹೆಣ್ಣು ಮಕ್ಕಳು ತಿಂದ್ಕೊಂಡು ಓಡಾಡ್ಕೊಂಡಿದ್ರೆ ಏನೂ ಯೂಸ್ ಇಲ್ಲ. ಯಾವಾಗ ನಾವು ದುಡಿದೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದಾಗ ನಮ್ಮ ಮಕ್ಕಳನ್ನ ನಾವೇ ಓದ್ಸಕ್ಕಾಗಲ್ಲ, ಅತ್ತೆ ಮಾವನ ಸಾಕಕ್ಕಾಗಲ್ಲ. ಯಾಕಂದ್ರೆ ಅತ್ತೆ ಮಾವನ ನಾವು ನೋಡ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಧರ್ಮ, ನಮ್ಮ ಕರ್ತವ್ಯ ಅದು. ಇವತ್ತು ನಾವು ಒಂದು ಮನೆಗೆ ಹೋಗಿ ನಾವು ಮದುವೆ ಆಗಿ ನಾವು ಹೋಗ್ಬೇಕಾದ್ರೆ ಆಕೆ ಸಾಕಿ ಸಲಹಿ ಓದಿಸಿ ದೊಡ್ಡವ್ರನ್ನ ಮಾಡ್ಬೇಕಂದ್ರೆ ಆಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕು. ನಾವು ಒಂದು ಹೆಣ್ಣು, ನಮ್ಮನ್ನ ಹಣೆ ಬರಹ ಕಿತ್ಕೊಳ್ಳಾಕ ಯಾರಿಂದನೂ ಸಾಧ್ಯ ಇಲ್ಲ. ಯಾರಿಂದನೂ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಸೊ ಹಂಗಾಗಿ ನಾವು ಹೆಣ್ಣು ಮಕ್ಕಳು ಬರೀ ಗಂಡನ್ನ ಆಶ್ರಯದಲ್ಲೇ ಇರೋದು ಅಲ್ಲ, ಅವನು ದುಡ್ಕೊಂಬಂದು ಹಾಕಿರೋದು ತಿಂದ್ಕೊಂಡು ಜೀವನ ಮಾಡೋದು ಅಲ್ಲ. ಮನೆಯಲ್ಲಿ ಬಟ್ಟೆ ಹೊಲಿಬೋದು, ಟ್ರೈನಿಂಗ್ ಕೊಡ್ತಾರೆ, ಬ್ಯೂಟಿಷಿಯನ್ ಮಾಡ್ಬೋದು. ಅಂದ್ರೆ ಫೇಶಿಯಲ್ ಗೊತ್ತಲ್ಲ, ಬ್ಯೂಟಿಷಿಯನ್ ಅಂದ್ರೆ ಇವಾಗ ಏನು ಯಾರು ಅಜ್ಜಿಗಳು ಸಹ ಐಬ್ರೋ ಮಾಡಿಸ್ಕೊಳ್ತೀವಿ ನಾವು. ಆ ಬ್ಯೂಟಿಷಿಯನ್ ಮಾಡಿಸ್ಬೇಕಂದ್ರೆ 50 ರೂಪಾಯಿ ಒಂದು ದಿನಕ್ಕೆ. ಒಂದು 10 ಜನಕ್ಕೆ ಐಬ್ರೋಸ್ ಮಾಡಿದ್ದೀರಂದ್ರೆ 500 ರೂಪಾಯಿ ಬರ್ತದ. ಪ್ರತಿಯೊಂದರಲ್ಲಿ ನಾವು ದುಡ್ಡು ಮಾಡ್ಬೋದು. ಆದ್ರೆ ಬೇರೆ ಥರ ದುಡ್ಡು ಮಾಡೋದು ಅಲ್ಲ, ನಾವು ಕಷ್ಟಪಡಬೇಕು. ನಾವು ಕಷ್ಟಪಟ್ಟಾಗ ಇವಾಗ ಯಾರೇ ಆಗಲಿ, ನೀವು ಯಾಕಮ್ಮ ಈ ಕೆಲಸ ಮಾಡ್ತಾ ಇದೀಯ ಅಂತೂ ಯಾರು ಕೇಳಲ್ಲ. ಅದೇ ಹೇಳ್ತಾ ಇದ್ದೀನಲ್ಲ, ಕಳ್ತನ ಮಾಡಿದ್ರೆ ಕ್ವಶನ್ ಮಾಡ್ತಾರೆ, ತುಂಟತನ ಮಾಡಿದ್ರೆ ಕ್ವಶನ್ ಮಾಡ್ತಾರೆ. ನಾವು ಕಷ್ಟಪಟ್ಟು ದುಡ್ದಾಗ ಯಾರು ಕೇಳಲ್ಲ. ಇವತ್ತು ನೋಡ್ಬೋದು, ಆಶಾ ವರ್ಕರ್ಸ್ ಆಗಿರ್ಬೋದು, ರಾತ್ರಿ ರಾತ್ರಿ ಹಗಲಾಗ್ಲು. ಮೊನ್ನೆ ಕೊರೋನಾ ಬಂದಾಗ ಒಂದು 2-3 ವರ್ಷದ ಹಿಂದೆ ಕೊರೋನಾ ಬಂದಾಗ ಪಾಪ ಹೆಣ್ಣು ಮಕ್ಕಳು ಮನೆ ಮನೆಗೆ ಹೋಗಿ ಎಷ್ಟು ಕಷ್ಟಪಟ್ಟಿದ್ದಾರಂದ್ರೆ ಹೇಳಕ್ಕೆ ಆಗಲ್ಲ. ನಮ್ಮ ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ಇವತ್ತಷ್ಟೇ ಸೆನ್ಸಸ್ ಮಾಡ್ಬೇಕಂದ್ರೆ ಮನೆ ಮನೆಗೆ ಹೋಗ್ತಾರ, ಅವರ ಹಕ್ಕುಗಳು ಏನಿದೆ ಆ ಮನೇಲಿ ಹೋಗ್ತಾರ, ಅವರ ಕಷ್ಟ ಸುಖಗಳೆಲ್ಲ ವಿಚಾರಿಸ್ಕೊಳ್ತಾರ. ಒಂದು ವೇಳೆ ಏನಾದ್ರೂ 18 ವರ್ಷದ ಒಳಗಿರೋ ಮಗುಗೆ ಏನಾನ ಮದುವೆ ಮಾಡ್ತಾರಂದ್ರೆ ಅದನ್ನು ಬರ್ತಾರ, ಯಾವ ಯಾವ ಅಧಿಕಾರಿಗಳು ಹೇಳ್ಬೇಕಂತ ಅದನ್ನೆಲ್ಲ ಹೇಳ್ತಾರ ಅವರು. ನಾವ್ ಹೇಳೋದೇನಂದ್ರೆ ಹೆಣ್ಣು ಮಗು, ಪ್ರತಿಯೊಂದು ಹೆಣ್ಣು ಮಗಳಿಗೂ ವಿದ್ಯೆ ಬೇಕು. ನಾಲ್ಕು ಅಕ್ಷರ ಕಲಿತಾಗ ಅವಳು ನಾವು ಯಾವ ತರ ನಾವು ಬದುಕಬೇಕು ಅನ್ನೋದು ಸಮಾಜದಾಗ ಅವಳು ಗುರುತಿಸ್ಕೊಳ್ತಾಳೆ. ನಾಲ್ಕು ಜನ ಕಡೆ ಅವಳು ನೋಡ್ತಾಳೆ, ಅಬ್ಸರ್ವ್ ಮಾಡ್ತಾಳೆ. ಇಲ್ಲ ನೀನ್ ಮನೆಯಲ್ಲೇ ಇಟ್ಕೊಂಡ್ಬಿಟ್ಟು ಅವಳು 10 ವರ್ಷ ಆಯ್ತು ಅಂದ್ರೆ ಸ್ಕೂಲಿಗೆ ಹಾಕ್ಬಿಟ್ರೆ ಅವಳಿಗೆ ಏನ್ ಗೊತ್ತಾಗ್ತದ? ಏನೂ ಗೊತ್ತಾಗಲ್ಲ. ಅಟ್ಲೀಸ್ಟ್ ಅವಳು 10th standard ತನಕ, ಅಂದ್ರೆ 10ನೇ ಕ್ಲಾಸ್ ತನಕ ಅದು ಓದಿದ್ರೆ ಆ ಮಗುನ ಅವಳು ಮುಂದೆ ನಾನು ಯಾವ ತರ ಬೆಳಿಬೋದು ಅಂತ ಅವಳಿಗೆ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಹೇಳೋದೇನಂದ್ರೆ ಪ್ರತಿಯೊಂದು ಮಗುಗೂ ಎಜುಕೇಶನ್ ಇಂಪಾರ್ಟೆಂಟ್. ಎಜುಕೇಶನ್ ಅವಳು ಓದೋದ್ರಲ್ಲಿಲ್ಲ, ಬೇರೆ ಬೇರೆ ಕೆಲಸಗಳಿದ್ದಾವೆ. ನಮ್ಮ ಸ್ವಸಹಾಯ ಸಂಘಗಳಿಂದ ಸರ್ ಕೃಷ್ಣಮೂರ್ತಿ ಸರ್ ಹೇಳಿದ್ರೇನು, ಬ್ಯೂಟಿಷಿಯನ್ ಕೋರ್ಸ್ ಮಾಡ್ರಿ, ಮತ್ತೆ ಯಾವುದು ಟೈಲರಿಂಗ್ ಮಾಡಕ್ ಹೇಳಿದ್ರೆ, ಮಶ್ರೂಮ್ ಬೆಳೆಯೋದು ಹೆಂಗೆ, ಪ್ರತಿಯೊಂದಕ್ಕೂ ಅವ್ರುಗಳು ಇವತ್ತು ನಮಗೆ ಅವರು ಹೆಲ್ಪ್ ಮಾಡುವಾಗ ನಮ್ಮ ಸಂಘದ ಅಧ್ಯಕ್ಷರುಗಳಿರ್ಬೋದು, ಯಾವ್ದು ಸ್ವಸಹಾಯ ಸಂಘದ ಹೆಣ್ಮಕ್ಳು ಇರ್ಬೋದು, ಅವ್ನು ಕೇಳಿ ಪಡ್ಕೋಬೋದು, ಒಂದು ಹೋಟೆಲ್ ಮಾಡ್ಬೋದು. ಯಾವ ಕೆಲಸ ಮಾಡಿದ್ರು ಕಷ್ಟಪಟ್ಟು ದುಡಿದಾಗ ಯಾರು ಅದನ್ನ ಕ್ವಶನ್ ಮಾಡೋ ಅಧಿಕಾರ ಇಲ್ಲ. ನಾವು ಹೆಣ್ಣು ಮಕ್ಳು ದುಡಿಬೇಕು, ನಾವು ದುಡಿದು ನಾವು ಮೇಲಕ್ಕೆ ಬರ್ಬೇಕು. ಅದು ಹೆಂಗೆ ಬರ್ಬೇಕು ಅನ್ನೋದು ನೀವೇ ಯೋಚನೆ ಮಾಡ್ಬೇಕು. ಹೋಗ್ತೀವಿ, ಅವರ ನಿಯರ್ ಆಗಿರ್ಬೋದು ಅಂದ್ರೆ ಅವ್ರ ದುಡ್ಡು ಅದು ಇದು ಹಾಕಿದಾಗ ಅವ್ರು ನಮ್ಮದು ಇದೇ ತಗೊಳಲ್ಲ, ಕಂಪ್ಲೇಂಟೇ ತಗೊಳಲ್ಲ. ಅದಕ್ಕೆ ನಿಮಗೆ ಗೊತ್ತು ಯಾವ ತರ ಅದನ್ನ ಯಾವ ತರ ನಾವು ಬಳಕೆ ಮಾಡ್ಬೋದು. ಅದನ್ನ ಬಯಲಿಗಿಡಕ್ಕೆ ಒಂದೊಂದು ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ, ಯಾಕಂದ್ರೆ ಅವಳು ಮತ್ತೆ ಸಂಸಾರ ಮಾಡ್ಬೇಕು, ಅತ್ತೆ ಮಾವನ ಜೊತೆ ಇರ್ಬೇಕು, ನಾದಿನಿ ಜೊತೆ ಇರ್ಬೇಕು, ನೀನ್ ಇಂಥವಳು ಅಂತ ಅವ್ರು ಬೆರಳು ತೋರಿಸ್ತಾರೆ. ಬಟ್ ಅದಕ್ಕೆ ಏನಂತಂದ್ರೆ ಹೆಣ್ಣು ಮಕ್ಕಳು ಇಲ್ಲೋ ಓದಕ್ ಬಿಡ್ಬೇಕು, ಇಲ್ಲ ಅಂದ್ರೆ ಯಾವ್ದಾದ್ರು ಕೋರ್ಸ್ ಕಲಿಸ್ಬೇಕು, ಇಲ್ಲ ಅಂತಂದ್ರೆ ಆ ಮಕ್ಕಳನ್ನ ಯಾವ ತರ ನಾವು ನೋಡ್ಕೊಳ್ಬೇಕಂತೇಳಿ ನಮ್ಮ ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ನೀವು ಬಂದು ಪ್ರತಿಯೊಂದು ಸರಿ ನೀವು ಇಂಥ ಕಡೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೀವು ಪಂಚಾಯತಿನಲ್ಲಿ ಹೇಳ್ಬೋದು. ಅದಕ್ಕೆ ಏನು ನಾವು ಪರಿಹಾರ ಮಾಡ್ಬೇಕು ಅನ್ನೋದು ನಾವು ಮಾಡ್ತೀವಿ. ನರೇಗಾ ಕೆಲಸಗಳಲ್ಲಿ ನಿಮ್ಮಲ್ಲಿ ಏನಾದ್ರೂ ಇಂಪಾರ್ಟೆಂಟ್ ಕೆಲಸಗಳಿಂದ ಕೆಲಸ ಮಾಡ್ಬೇಕಂದ್ರೆ ಬರೀ ಮೆಂಬರ್ಗಳಾಗಿರ್ಬೋದು ಅಥವಾ ಅಧ್ಯಕ್ಷರಾಗಿರ್ಬೋದು, ಯಾರು ಮಾಡೇಬೇಕಂತ ಏನಿಲ್ಲ, ನೀವುಗಳೇ ಮಾಡ್ಬೋದು. ಕೋಟ್ಯಾಂತರ ರೂಪಾಯಿ ಇದೆ, ನೀವು ಬಂಡವಾಳ ಹಾಕಿ ಬಂಡವಾಳ ತಗೊಳ್ಬೋದು. ಯಾವುದೇ ಕೆಲಸ ಮಾಡಲ್ಲ ನನಗೆ ಇವತ್ತು ನೋಡ್ರಿ, ನಾನು ಅಧ್ಯಕ್ಷರಾದಾಗಿಂದ ಯಾವುದು ಹೊಸೂರಲ್ಲಿ ಕಲ್ಯಾಣ ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಯಾವುದು ಕೋರ್ಟ್ ಮಾಡಿದ್ದಾರೆ, ಯಾವುದು football court, football basketball court, ಎಲ್ಲಿ ನಮ್ಮ ಮೊರಾರ್ಜಿ ಸ್ಕೂಲಲ್ಲಿ, ಅಲ್ಲಿ ಒಂದು ಕಲ್ಯಾಣಿ ಮಾಡಿದೆ, ಒಲ್ಗುಮನಹಳ್ಳಿನಲ್ಲೂ ಅಷ್ಟೇನೆ ಚೆಕ್ ಡ್ಯಾಮ್ಗಳೆಲ್ಲ ಮಾಡಿ. ಅಂದ್ರೆ ಇಂಥ ಯಾವ ಕೆಲಸ ಆಗಿಲ್ಲ ಅಂದ್ರೆ, ಇಂಥ ಕೆಲಸ ಆಗ್ಬೇಕು ಅಂದ್ರೆ ನೀವು ನನ್ನ ಹತ್ರ ಬಂದು ಕೇಳಿ. ನೀವು ನಮ್ಮ ಹತ್ರ ಬಂದು ಕೇಳಿದಾಗ ಆ ಕೆಲಸ ಅವ್ರಿಗೆ ತಕ್ಕಾಗಿರೋರೇ ಇರ್ತಾರೆ, ನಾವು ಅವ್ರಿಗೆ ಹೇಳ್ತೀವಿ, ಅವ್ರ ಕಡೆಯಿಂದ ನಾವು ಮಾಡಿಸ್ಕೊಡ್ತೀವಿ. ಬಟ್ ಆದ್ರೆ ನಾನು ಹೆಣ್ಣು ಮಕ್ಳು ಕೇಳೋದು ಇಷ್ಟೇನೆ, ಯಾರನ್ನು ಸೋಂಬೇರಿಯಾಗಿ ನೀವು ಮನೆಗಳ ಕೂತ್ಕೊಳ್ಳೋದು ಬೇಡ. ಸೋಂಬೇರಿತನ ಇಲ್ಲ. ಮುಂಚೆ ಏನಂದ್ರೆ ನಾವು ಹೊರಗಡೆ ಕಳಿಸ್ಬೇಕಂತಂದಾಗ ನಾವೇ ಹೋಗಕ್ಕಂತಾನೆ ನಾಚಿಕೆ ಪಡ್ತಾ ಇದ್ವಿ. ಒಂದು ಮದುವೆಗೆ ಹೋಗ್ಬೇಕಂದ್ರೆ ನಮ್ಮ ಮನೆ ಇವಾಗೂ ಕಳ್ಸಲ್ಲ ನಮ್ಮ ಅತ್ತೆ ಮನೆಯೊಳಗ. ಆದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ ಬರ್ತಾ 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 ಚೇಂಜ್, ಎಲ್ಲಾರು ಎಲ್ಲ ದುಡಿಯೋರಾಗ್ಯವ್ರೆ, ಯಾರು ಅಪ್ಪಪೊಲಿ ಬೀಳಕ್ಕೆ ಯಾರು ಹೋಗ್ತಾ ಇಲ್ಲ. ಬಟ್ ಅದಕ್ಕೆ ನಾನು ಹೇಳೋದೇನಂದ್ರೆ, ಹೆಣ್ಣು ಮಕ್ಕಳು ಧೈರ್ಯವಾಗಿರ್ಬೇಕು, ಭಯ ಪಡಬಾರ್ದು. ಆದ್ರೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೇಕು. ನೀವು ಒಂದು ಮನೆಗೆ ಹೋಗೋ ಹೆಣ್ಮಕ್ಳು ಇದ್ದೀರಾ, ಬಂದಿರೋ ಹೆಣ್ಮಕ್ಳು ಇದ್ದೀರಿ, ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೋಬೇಕು, ಗಂಡನವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಹಂಗಂತ ಹೇಳ್ಬಿಟ್ಟು ಸಂಘದಾಗ ದುಡ್ಡು ತಗೊಂಡೋದ್ರೆ ಕುಡಿಯೋಕ್ಕಾಗ್ಲಿ, ಚೀಟಿಗಳಾಡೋಕ್ಕಾಗ್ಲಿ, ಜೂಜಾಡೋಕ್ಕಾಗ್ಲಿ, ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಕೊಡೋದೇ ಒಂದಕ್ಕೊಂದು ಬೆಳೆಸ್ಕೊಂಡು ಹೋಗಿ ಅದು ಯಾವ ಥರ ನೀವು ದೊಡ್ಡದು ಮಾಡ್ಕೊಂಡು ಚಿಕ್ಕ ದೊಡ್ಡದು ಮಾಡ್ಕೊಳ್ತೀರಾ ಅಂತ ಹೇಳಿ ಮಾಡ್ಕೊಳ್ತೀರಂತ ನಾನು ಭಾವಿಸ್ತೀನಿ. ಬಟ್ ಇವತ್ತಿನ ದಿನ.
ಬಂದ್ಬಿಟ್ಟಿದ ತಕ್ಷಣ ಈಗ ಸದ್ಯಕ್ಕೆ ಸರ್ ನನಗೆ ಶೆಡ್ ಬೇಕು, ಇವಾಗ ಶೆಡ್ ಕೊಟ್ಬಿಡಿ ಅಂತಂತಾರೆ. ಒಂಥರ ಅಂಗಡಿನಲ್ಲಿ ಕ್ರಯ ತಗೊಂಡಂಗೆ ಸಾಮಾನ ಇವಾಗ ಅಂಗಡಿ ಬೇಕು, ದುಡ್ಡು ಕೊಟ್ಟಾಗ ಕೊಡ್ತಾರಲ್ವ, ಹಂಗೆ ನಂಗೆ ಶೆಡ್ ಬೇಕು, ಶೆಡ್ ಕೊಡಿ. ಅದಕ್ಕೆ ಒಂದು ಪ್ರೊಸೀಜರ್ಸ್ ಇರ್ತೈತೆ. ಈಗ ನರೇಗಾದಲ್ಲಿ ಕಾಲ ಕಾಲಕ್ಕೆ ವರ್ಷ ವರ್ಷಕ್ಕೆ ಒಂಥರ ಹೊಸ ಪ್ರೊಸೀಜರ್ಸ್ ಬರ್ತಾ ಇದೆ. ಈಗ ಮೊದಲು ಯಾವುದು ಆನ್ಲೈನ್ ಎಸ್ಟಿಮೇಟ್ ಯಾವುದು ಇರ್ತಾ ಇರ್ಲಿಲ್ಲ, ಮತ್ತೆ ಆನ್ಲೈನ್ ಆಕ್ಷನ್ ಪ್ಲಾನ್ ಅಪ್ರೂವಲ್ ಇರ್ತಾ ಇರ್ಲಿಲ್ಲ. ಇವಾಗ ಆನ್ಲೈನ್ ಅಪ್ರೂವಲ್ ಇದೆ. ಆನ್ಲೈನ್ ಅಪ್ರೂವಲ್ ಇದೆ ಅಂತಂದ್ರೆ ಈಗ ನಾವೇನ್ ಮಾಡ್ತೀವಿ, ಈಗ ಆ ಗ್ರಾಮ ಪಂಚಾಯತಿ ವರ್ಕ್ಸ್ ಬಿಟ್ಬಿಟ್ಟು ಈಗ ಇಲಾಖೆಗಳು, ವಿವಿಧ ಇಲಾಖೆಗಳು ನಾವೇನ್ ಹೇಳಿದ್ವಿ, ಹಾರ್ಟಿಕಲ್ಚರ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಮತ್ತೆ ಒಂದು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇಂಥ ಫಿಶರೀಸ್ ಅಷ್ಟೇನೆ. ಕೆಲವು ಕಡೆ ಫಿಶರೀಸ್ ಕೂಡ ನರೇಗಾದಲ್ಲಿ ಕೊಟ್ಟಿದ್ದಾರೆ, ತೊಟ್ಟಿಗಳು ಮಾಡ್ಕೊಂಡು ಮೀನ್ ಸಾಕಾಣಿಕೆ ಮಾಡ್ತಿದ್ರೆ ಅದನ್ನು ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ಅದು ನಡೀತಾ ಇಲ್ಲ, ಹಾಗಾಗಿ ಕೊಡ್ತಾ ಇಲ್ಲ. ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈಗ ಒಂದು ಕಾಲಮಿತಿ ಇದೆ ಅದಕ್ಕೆ. ಈಗ ನಾವೇನ್ ಮಾಡ್ತೀರಿ, ಅಕ್ಟೋಬರ್ 2 ಅಲ್ಲಿ ನಾವೇನ್ ಮಾಡ್ತೀವಿ, ಒಂದು ಆಕ್ಷನ್ ಪ್ಲಾನ್ ಮಾಡ್ತೀರಿ. ಅಂದ್ರೆ ಮುಂದಿನ ವರ್ಷಕ್ಕೆ ನಾವು ಕ್ರಿಯಾ ಯೋಜನೆ ತಯಾರು ಮಾಡ್ತೀರಿ. ಆ ಕ್ರಿಯಾ ಯೋಜನೆ ತಯಾರು ಮಾಡಿದಾಗ ನಾವ್ ಮಾಡ್ತೀವಿ, ಆ ತಯಾರು ಮಾಡೋಕ್ಕಿಂತ ಮುಂಚಿತವಾಗಿ ನಾವೇನ್ ಮಾಡ್ತೀವಿ, ವಾರ್ಡ್ ಸಭೆಗೆ ಹೋಗ್ತೀರಿ. ನಾವು ವಾರ್ಡ್ ಸಭೆಗೆ ಹೋದಾಗ ಅಲ್ಲಿ ಜನನೇ ಬಂದಿರೋದಿಲ್ಲ. ನಾವು ಸುಮ್ಮನೆ ಹೋಗ್ಬೇಕು, ಪಂಚಾಯತಿ ಅಲ್ಲಿ ಚಾಪೆ ಹಾಕೋಬೇಕು, ಕೂತ್ಕೋಬೇಕು, ಒಂದು ಬ್ಯಾನರ್ ಹಾಕಿರ್ತೀರಿ ಸುಮಾರು ತಾಸು. ಯಾಕಂದ್ರೆ ನಾವು ಒಂದೇ ದಿನದಲ್ಲಿ ಎರಡು ಹಳ್ಳಿಯಿಂದ ಮೂರು ಹಳ್ಳಿ ಶೆಡ್ಯೂಲ್ ಮಾಡಿರ್ತೀವಿ. ಹಾಗಾಗ್ಬಿಟ್ಟು ಅಲ್ಲೇ ಒಂದ್ 2 ಅವರ್ ಆಯ್ತು ಅಂತಂದ್ರೆ ಮತ್ತೆ ಜನಗಳು ಯಾರು ಬರಲ್ಲ, ಇನ್ನು ಬೇಡಿಕೆ ಎಲ್ಲ ಬರುತ್ತದೆ. ಅವಾಗ ಯಾರಾದ್ರೂ ಬೇರೆಯವರು ಎಲ್ಲಾದ್ರೂ ತಟ್ಟಿ ಸಂಜೆ ಹೊತ್ತು ಏನಾದ್ರು ಇದ್ದಾಗ ಅವಾಗ ಸ್ನಾಕ್ಸ್ ತಿನ್ಕೊಂಡಿದ್ದಾಗ, ಏ ನಂಗೆ ಶೆಡ್ ಬೇಕಂದ್ರೆ ಅವಾಗ ಅವ್ರ ಯಜಮಾನ್ರು ಏ ನಾಲ್ಕು ಶೆಡ್ ತಗೊಂಬ ಅಂತಂತಾರೆ, ಅವಾಗ ಹೊರಟೋಗ್ತಾರೆ ಬೆಳಗ್ಗೆ. ಇದು ಇದಾಗಿರೋದಂಥದ್ದು. ಇದು ನಾವು ನರೇಗಾದ ಕ್ಲಿಯರ್ ಕಟ್ ಇಂಡಿಕೇಶನ್ಸ್ ಇದಾವೆ. ಆಮೇಲೆ ಎರಡನೇದು ಈಗ ಹೇಳಿದ್ರು ಕಾಮಗಾರಿಗಳು. ಕಾಮಗಾರಿಗಳಲ್ಲಿ ಯಾವುದೇ ರೀತಿಯಾದ ಇದು ಇನ್ನೊಂದೇನು ಗೊತ್ತಮ್ಮ, ಈಗ ವೈಯಕ್ತಿಕ ಕಾಮಗಾರಿಗಳಿಂದ ನಿಮ್ ಸ್ವಂತ ತಾನೇ ನೀವು ಮಾಡ್ತಿರೋದು.
ಈಗ ಏನು ತಡ ಅಂತ ಮಾಡ್ಕೊಂಡ್ಬಿಟ್ಟು ಬಿಲ್ ಅಂತ ಹೆಂಗ್ ಬರಕ್ಕಾಗುತ್ತೆ? ನಾವು ಅದನ್ನ ಹೇಳೋದು, ಇವಾಗ ಯಾವುದೇ ಒಂದು ಕಾಮಗಾರಿ ಮಾಡಿದಾಗ ದನ ಕೊಟ್ಟಿಗೆ ಮಾಡ್ತೀರಾ. ಈಗ ಮೊದ್ಲೇನಾಗ್ತಿತ್ತು, ಒಂದು ಮನೆ ಮುಂದೆ ಒಂದು ಶೀಟ್ ಹಾಕೊಂಡ್ಬಿಟ್ಟು ಅದನ್ನ ದನ ಕೊಟ್ಟಿಗೆ ಅಂತ ಹೇಳೋದು. ಈಗ ಆ ಥರ ಬರ್ತಾ ಇಲ್ಲ. ಅದಕ್ಕೆ ಕಟ್ಟಿಗೆ ಕೊಟ್ಟು ತೋರಿಸ್ಬೇಕು, ಮೇವು ಹಾಕೋದು ಗಾಡಿ ಹೊಡೆದಿರ್ಬೇಕು, ಸಾಧ್ಯವಾದ್ರೆ ಹಸುಗಳು ಕಟ್ಟಿರ್ಬೇಕು. ಅದೇ ಪ್ರಪ್ರಥಮವಾಗಿ ನೀವು ಏನಕ್ಕೆ ಬರ್ಸ್ತೀರಾ ಅದ್ರದ್ದೇ ಎಸ್ಟಿಮೇಟ್ ಬರುತ್ತೆ.